ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂತೆಯಲ್ಲಿ ಹೆಂಗಸರೆಲ್ಲ ದೃಷ್ಟಿ ಗಂಡನ ಬಗ್ಗೆ ಕೇಳ್ತಾರೆ. ನನ್ನ ಗಂಡ ತುಂಬ ರೊಮ್ಯಾಂಟಿಕ್ ಅಜ್ಜಿ ಅಂತಾಳೆ ದೃಷ್ಟಿ. ನಿನ್ನ ಗಂಡ ನಿನ್ನನ್ನು ಪ್ರೀತಿಯಿಂದ ಏನು ಅಂತ ಕರೀತಾರೆ ಅಂತ ಕೇಳಿದಾಗ, ಅವರು ನನ್ನ ಹೆಸರು ಹಿಡಿದು ಕರೆಯಲ್ಲ ಗೊತ್ತಾ, ಬೇರೆಯವರಿದ್ದಾಗ ಯಾವಾಗಲೂ ನನ್ನ ಹೆಂಡತಿ ನನ್ನ ಹೆಂಡತಿ ಅಂತ ಕರೀತಾರೆ ಅಂತಾಳೆ ದೃಷ್ಟಿ. ಆಗ ದತ್ತ ನಿಂತ್ಕೊಂಡು ಎಲ್ಲನೂ ನೋಡ್ತಿರ್ತಾನೆ. ಅಕ್ಕ, ನೀವೊಬ್ಬರೇ ಇದ್ದಾಗ ಏನು ಅಂತ ಕರೀತಾರೆ ಅಂತ ಕೇಳಿದಾಗ ಯಜಮಾನ್ತಿ ಅಂತ ಕರೀತಾರೆ ಅಂತಾಳೆ ದೃಷ್ಟಿ. ಆಗ ಸೈಲೆಂಟ್ ಮನಸ್ಸಲ್ಲೇ ದತ್ತಾಬಾಯಿ ನಿನ್ನೆ ಫಂಕ್ಷನಲ್ಲಿ ಎಲ್ಲರ ಎದುರುಗಡೆ ಮರ್ಯಾದೆ ತೆಗೆದ್ರು, ಇವತ್ತು ಮಾರ್ಕೆಟಲ್ಲಿ ಮರ್ಯಾದೆ ಹೋಗಬಾರ್ದು ಅಂತ ಯೋಚನೆ ಮಾಡಿ, ದತ್ತಾಬಾಯಿ ದೃಷ್ಟಿ ಜಾಸ್ತಿ ಮಾತಾಡ್ತಿದ್ದಾಳೆ, ಹೋಗಿ ಕರ್ಕೊಂಡು ಬಂದುಬಿಡ್ತೀನಿ ಅಂತಾನೆ. ಕಾಲು ಮುಂದೆ ಇಟ್ಟರೆ ಕತ್ತರಿಸ್ಬಿಡ್ತೀನಿ, ಸುಮ್ಮನೆ ನಿಂತ್ಕೋ ಅಂತಾನೆ ದತ್ತ. ಈಚೆ ದೃಷ್ಟಿ ಹತ್ರ ಯಜಮಾನ್ತಿ ಅಂತ ಯಾಕೆ ಕರೀತಾರೆ ಅಂತ ಕೇಳಿದಾಗ, ನಾನು ಅವ್ರ ಹೃದಯಕ್ಕೆ ಯಜಮಾನ್ತಿ, ನಾನು ಅವ್ರ ಪ್ರೀತಿಗೆ ಯಜಮಾನ್ತಿ, ನನ್ನನ್ನು ಯಜಮಾನ್ತಿ ಅಂತ ಕರೆಯೋದ್ರಿಂದ ಅವರಿಗೆ ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಅವ್ರ ಖುಷಿನೇ ನನ್ನ ಖುಷಿ. ನನ್ನ ಗಂಡ ಎಷ್ಟು ಒಳ್ಳೆಯವರು ಗೊತ್ತಾ, ಮದುವೆ ಆದಮೇಲೆ ಸಣ್ಣ ಪುಟ್ಟದ್ದು ಅಂತ ಇರುತ್ತಲ್ವ, ಆವಾಗ ಮನೆ ಬಿಟ್ಟು ಹೋಗೋ ಪ್ರಸಂಗ ಬಂತು. ಆದರೆ ನನ್ನ ಗಂಡ ನನ್ನ ಹುಡ್ಕೊಂಡು ಬಂದರು, ನನ್ನ ಕೈ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಯಾವಾಗಲೂ ನನ್ನ ಬಿಟ್ಟು ಹೋಗಬೇಡ ಅಂತ ಕೇಳ್ಕೊಂಡ್ರು ಗೊತ್ತಾ ಅಂತಾಳೆ ದೃಷ್ಟಿ. ಆಗಿರೋ ಅವಮಾನದ ಬಹುಮಾನದ ತರಹ ಇಡ್ತಿದ್ಯಲ್ಲ ದೃಷ್ಟಿ, ನಿನಗೊಂದು ದೊಡ್ಡ ಸಲ್ಯೂಟ್ ಅಂತ ಸೈಲೆಂಟ್ ಯೋಚನೆ ಮಾಡ್ತಾನೆ. ಅಕ್ಕಂದ್ರಿಂದ ಆರತಿ ಮಾಡಿಸಿ ಮನೆ ತುಂಬಿಸ್ಕೊಂಡ್ರು. ಇವತ್ತಿಗೂ ಅಷ್ಟೇ, ನಾನೊಂದು ತಿಂಡಿ ಮಾಡದೇ ಇದ್ದರೆ, ಊಟ ಮಾಡದೇ ಇದ್ದರೆ, ಅಡುಗೆ ಮಾಡದೇ ಇದ್ದರೆ ಅವರು ಊಟ ತಿಂಡಿ ಟೀ ಏನೂ ಮಾಡಲ್ಲ. ನನ್ನ ಕೈ ರುಚಿ ಅಂದರೆ ಅವರಿಗೆ ಪಂಚಪ್ರಾಣ. ಮೊನ್ನೆ ಬಟ್ಟೆ ಅಂಗಡಿಗೆ ಹೋದ್ರಂತೆ ಅಂತ ದತ್ತಾಬಾಯಿ ಬಟ್ಟೆ ಅಂಗಡಿನೇ ಬುಕ್ ಮಾಡಿದ್ರಂತೆ, ಹೌದಾ ಅಂತ ಕೇಳಿದಾಗ, ಅಯ್ಯೋ ಅದನ್ಯಾಕೆ ಕೇಳ್ತೀರಾ ಅಣ್ಣ, ನಾವು ಮಾತ್ರ ಹೋದರೆ ಅಲ್ಲಿ ಬಟ್ಟೆ ಆರ್ಸೋಕ್ಕಾಗಲ್ಲ ಅಂತ ಬೇರೆ ಯಾರನ್ನೂ ಅವರು ಒಳಗೆ ಬಿಟ್ಟಿಲ್ಲ. ನಿನ್ನ ನನ್ನ ಗಂಡ ಒಂದಲ್ಲ ಇಪ್ಪತ್ತು ಸೀರೆನ ತೆಗೆಸಿದ್ರು, ಎಲ್ಲದರಲ್ಲೂ ಹೇಗೆ ಕಾಣ್ತೀನಿ ಅಂತ ನೋಡಿದರು. ಆದರೆ ಅವ್ರ ಮನಸ್ಸಿಗೆ ಒಂದು ಸೀರೆನೂ ಇಷ್ಟ ಆಗಲಿಲ್ಲ. ನಾನು ಬೇಜಾರು ಮಾಡ್ಕೊಬಾರ್ದು ಅಂತ ಹತ್ತು ಸೀರೆ ತೆಗೆಸ್ಕೊಟ್ರು. ನಾನು ಕೆಸರಲ್ಲಿದ್ದೆ, ಅರಮನೆಗೆ ತುಂಬ ತಂದಿಟ್ಟರು. ಕಷ್ಟದಲ್ಲಿದ್ದೆ, ಸ್ವರ್ಗನೇ ತಂದುಕೊಟ್ರು. ಒಂದು ಸಮಯದಲ್ಲಿ ಬದುಕೇ ಬೇಡ ಅನಿಸಿತ್ತು, ಆದರೆ ಬದುಕು ಎಷ್ಟು ಸುಂದರ ಅಂತ ತೋರಿಸಿದ್ದು ನನ್ನ ಗಂಡ. ಪಾರ್ವತಿಗೆ ಪರಮೇಶ್ವರ, ವಿಷ್ಣುಗೆ ಮಹಾಲಕ್ಷ್ಮಿ ಬಿಟ್ಟರೆ ದೃಷ್ಟಿಗೆ ದತ್ತ ಶ್ರೀರಾಮ್ ಪಾಟೀಲ್ ಸರಿಯಾದ ಜೋಡಿ ಅಂತಾಳೆ ದೃಷ್ಟಿ. ಅದನ್ನೆಲ್ಲ ಕೇಳಿಸ್ಕೊಂಡ ದತ್ತ ಆಚೆ ಕಡೆ ತಿರುಗಿ ನಿಂತ್ಕೋತಾನೆ. ಅವನ ಮನಸ್ಸಿಗೆ ತುಂಬ ನೋವಾಗುತ್ತೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋದಕ್ಕೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.